ನಾವು ಹೆಸರು ನೋಡಿದ ಮಟ್ಟಿಗೆ ಇಲ್ಲಿ ಅವರು ಇಲ್ಲಿ ಅಧ್ಯಕ್ಷರಾಗಿಯೋ ಸದಸ್ಯರಾಗಿಯೋ ಕೆಲಸವನ್ನು ಮಾಡ್ತಾ ಇದ್ದಂಥದ್ದು ನಮಗೆ ದಾಖಲೆಗಳಿಂದ ಕಂಡು ಬರ್ತಾ ಇರೋಂಥ ವಿಚಾರ. ಹಾಗಾಗಿ 1954 ಏನು 17/12/1954ರ ಪೂರ್ವದಲ್ಲೇ ಅಪ್ಲಿಕೇಶನ್ ಹೋಗಿ ಆ ಸಂದರ್ಭದಲ್ಲಿ ಗ್ರಾಮ ಕೈಗಾರಿಕೆ ಮತ್ತು ಸಾರ್ವಜನಿಕ ವಾಚನಾಲಯಕ್ಕೆ ಕೊಟ್ಟಂಥ ಈ ಜಾಗ ಸುಮಾರು ಇಲ್ಲಿವರೆಗೆ ಸುಮಾರು 71 ವರ್ಷಗಳಕ್ಕಿಂತ ಹಳೆಯ ವಿಚಾರ ಅದು. ಆ ಅವಧಿಯ 71 ವರ್ಷಗಳ ಹಳೆಯ ವಿಚಾರ ಆದರೂ ಸಹ ಆ ಅವಧಿಯಲ್ಲಿ ಸುಮಾರು 50 ವರ್ಷ ಕಾಂಗ್ರೆಸ್ ಪಾರ್ಟಿಯ ಹೆಸರು ಹೇಳ್ಕೊಳ್ತಕ್ಕಂಥ ಗಣ್ಯ ವ್ಯಕ್ತಿಗಳು ಅಥವಾ ಬ್ಲಾಕ್ ಅಧ್ಯಕ್ಷರುಗಳು ಇಲ್ಲಿ ಈ ಪಟ್ಟಣ ಪಂಚಾಯತ್ ಆಡಳಿತವನ್ನು ಅವ್ರು ಮಾಡಿದ್ದಾರೆ. ಇಲ್ಲಿ ಇದು ಅದಕ್ಕೂ ಹಿಂದಿರ್ತಕ್ಕಂಥ ಹೆಸರನ್ನು ಅಧ್ಯಕ್ಷರಾಗಿ ಅಧಿಕಾರ ಮಾಡಿದ್ದಾರೆ. ಅವರೆಲ್ಲರೂ ಇದ್ದಂಥ ಸಂದರ್ಭದಲ್ಲಿ ಈ ಸ್ಥಳೀಯ ಸಂಸ್ಥೆಯ ಹಣವನ್ನು ಬಳಸಿ 1960ರಿಂದ 68ರ ಅವಧಿಯಲ್ಲಿ ಸಮಾಜ ಮಂದಿರವನ್ನು ಆ ಜಾಗದಲ್ಲಿ ಕಟ್ಟಡವನ್ನು ಕಟ್ಟಿದ್ದಾರೆ. ಸಮಾಜ ಮಂದಿರವನ್ನು ಕಟ್ಟಿದ ನಂತರದಲ್ಲಿ ಅದು ಶಾಲಾ ಮಕ್ಕಳ ಕಾರ್ಯಕ್ರಮನೋ, ಸರ್ಕಾರಿ ಕಾರ್ಯಕ್ರಮಗಳು, ಬೇರೆ ಬೇರೆ ಸಾರ್ವಜನಿಕ ಕಾರ್ಯಕ್ರಮಗಳ ಯಾವುದು ಯಕ್ಷಗಾನ ಇರ್ಬೋದು, ನಾಟಕ ಇರ್ಬೋದು, ಆ ಸಂದರ್ಭದಲ್ಲಿ ನಡೀತಕ್ಕಂಥ ಎಲ್ಲ ಮನರಂಜನಾ ಕಾರ್ಯಕ್ರಮಗಳು, ಶಾಲೆ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮಗಳಿಗೆ ಉಚಿತವಾಗಿ ಇನ್ಯಾರೋ ಬೆನಿಫಿಟ್ ಶೋ ಮಾಡ್ತಾರೆ ಅನ್ನೋದಿದ್ರೆ ಮಿನಿಮಮ್ ಬಾಡಿಗೆಯಲ್ಲಿ ಆ ಕಟ್ಟಡವನ್ನು ಕೊಡ್ತಾ ಇದ್ರು. ಹಿಂದೆ ಗೋವಿಂದ ಶಾನುಭೋಗರು ಅಧ್ಯಕ್ಷರಿದ್ದಂಥ, ಬಹುತೇಕ 67ರ ಅವಧಿಯಲ್ಲಿ ಅವರು ಅಧ್ಯಕ್ಷರಿದ್ದರು. ಆ ಅವಧಿಯಲ್ಲಿ ಅಲ್ಲಿ ನಾಡ ಹಬ್ಬವನ್ನು ಆಚರಣೆಯನ್ನು ಮಾಡ್ತಿದ್ರು, ದಸರಾ ಹಬ್ಬವನ್ನು. ಅದರಲ್ಲಿ ಭಾಳ ದಿವಸಗಳವರೆಗೆ ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಣೆಯನ್ನು ಮಾಡ್ತಾ ಇದ್ರು. ಆ ನಂತರದಲ್ಲಿ ಗೋಪಾಲ ಕಾನಡೆ ಅವರ ಅದು ಕ್ರಮೇಣ ನಿಂತು ಗೋಪಾಲ ಕಾನಡೆ ಅವರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಅದೇ ಕಟ್ಟಡದಲ್ಲಿ ಸಾರ್ವಜನಿಕ ಗಣೇಶೋತ್ಸವವನ್ನು ಆಚರಿಸ್ತಾ ಬಂದರು. ಈಗಲೂ ಸಹ ತಿಮ್ಮಪ್ಪ ನಾಯಕ ವೃತ್ತದಲ್ಲಿರ್ತಕ್ಕಂಥ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯವರು ಪ್ರತಿ ವರ್ಷದ ಗಣೇಶೋತ್ಸವವನ್ನು ಆಚರಣೆಯನ್ನು ಅದೇ ಸಮಾಜ ಮಂದಿರದಲ್ಲೇ ಪಟ್ಟಣ ಪಂಚಾಯತ್ ಅನುಮತಿಯನ್ನು ತಗೊಂಡೇ ನಡೆಸ್ತಾ ಇದ್ದಾರೆ. ಕಾಲ ಕಾಲಕ್ಕೆ ನಾವು ಅದಕ್ಕೇನು ಅದನ್ನು 20 ಗುಂಟೆ ಜಾಗವನ್ನು ಏನು ಎನೆ ಮಾಡಿದ್ದಿರ್ಬೋದು, ಆ ಜಾಗದಲ್ಲಿ ಅಕ್ಕಪಕ್ಕದ ಕೊಠಡಿಗಳು ಜೀರ್ಣಾವಸ್ಥೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅದನ್ನು ನಾವು ಹೊಸದಾಗಿ ಮತ್ತೆ ನಿರ್ಮಾಣ ಮಾಡಿದ್ದಾಗಲಿ, ಶೌಚಾಲಯ ನಿರ್ಮಾಣ, RCC ಗಟಾರ ನಿರ್ಮಾಣ, ತೆರೆದ ಬಾವಿಯ ನಿರ್ಮಾಣ, ಈ ಎಲ್ಲ ಕಂಪೌಂಡ್ ವಾಲ್ ನಿರ್ಮಾಣ, ಈ ಎಲ್ಲ ಕಾರ್ಯಗಳನ್ನು ನಾವು ಪಟ್ಟಣ ಪಂಚಾಯತ್ ಹಣದಲ್ಲಿ ಪಟ್ಟಣ ಪಂಚಾಯತ್ ವತಿಯಿಂದಾನೇ ನಾವು ನಿರ್ಮಾಣ ಮಾಡ್ತಾ ಬಂದೀವಿ. ಇಲ್ಲಿವರೆಗಿರ್ತಕ್ಕಂಥ ಯಾವುದೇ ಕಾಂಗ್ರೆಸ್ಸಿನ ಅಧ್ಯಕ್ಷರು ಈ ಹಿಂದೆ ವಿವಾದವನ್ನು ಸೃಷ್ಟಿಯನ್ನು ಮಾಡಿರಲಿಲ್ಲ. ಒಂದು ಭೂಮಿಯನ್ನು ಸರ್ಕಾರ ಮಂಜೂರಿ ಕೊಟ್ಟಂಥ ಸಂದರ್ಭದಲ್ಲಿ ಒಂದು ಉದ್ದೇಶಕ್ಕೆ ಅದಕ್ಕೆ ಅದರದೇ ಆದಂಥ ಕೆಲವು ಷರತ್ತುಗಳನ್ನು ಸರ್ಕಾರ ವಿಧಿಸಿರ್ತದೆ. ಆ ಷರತ್ತುಗಳ ಪೈಕಿ ಯಾವ ಷರತ್ತುಗಳನ್ನು ಆಗಿನ ಮಂಜೂರಿ ತಗೊಂಡಂಥ ರಾಜಕೀಯ ಪಾರ್ಟಿ ಆ ಷರತ್ತುಗಳನ್ನು ಪೂರೈಸಿಲ್ಲ. 1954ರಿಂದ ಇಲ್ಲಿವರೆಗೂ ಆ ಭೂಮಿಯ ಮೇಲೆ ಒಂದು ದಿನದ ಅಧಿಕಾರನೂ ಅವ್ರು ಮಾಡಿಲ್ಲ. ಭೂಮಿ ಮೇಲೆ ಅವ್ರ ಕಬ್ಜಾ ಇಲ್ಲ, ಪಟ್ಟಣ ಪಂಚಾಯತ್ ಕಬ್ಜಾನೇ ಇದೆ. ಈ ಸಂದರ್ಭದಲ್ಲಿ ಅಲ್ಲಿ ಸ್ವಾತಂತ್ರ್ಯ ಯೋಧರ ಸ್ಮಾರಕ ಭವನ ಮಾಡಿದರೆ ಹೇಗೆ ಹೇಳಿ ಆಗಿನ ಒಂದು ಸಂದರ್ಭದಲ್ಲಿ ಮೊನ್ನೆ ವಿಶ್ವೇಶ್ವರ ಹೆಗಡೆ ಅವರು ಒಂದು ಪ್ರಸ್ತಾವವನ್ನು ಇಟ್ಟಿದ್ದರು. ಆ ಸಂದರ್ಭದಲ್ಲಿ ನಾವು ಪಟ್ಟಣ ಪಂಚಾಯತಿಯವರು ಒಂದು ಮನವಿಯನ್ನು ಅವರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿ ಆಗಿತ್ತು. 2012-13ರ ಅವಧಿಯಲ್ಲಿ ಸಮಾಜ ಮಂದಿರವನ್ನು ಉಳಿಸ್ಕೊಂಡು ಹೊಸ ಕಟ್ಟಡವನ್ನು ಕಟ್ಟಬೇಕು. ಅದು ಗ್ರೌಂಡ್ ಫ್ಲೋರ್ನಲ್ಲಿರ್ಬೋದು ಅಥವಾ ಫಸ್ಟ್ ಫ್ಲೋರ್ನಲ್ಲಿರ್ಬೋದು. ಸಮಾಜ ಮಂದಿರದ ಒಂದು ಹಾಲು ಇರಲೇಬೇಕು ಆ ಜಾಗದಲ್ಲಿ, ಮತ್ತು ಜಾಗದ ಮಾಲೀಕತ್ವ ಪಟ್ಟಣ ಪಂಚಾಯತ್ ಸಿದ್ದಾಪುರದ ಹೆಸರಿನಲ್ಲೇ ಆಗಬೇಕು ಅನ್ನುವಂಥ ಷರತ್ತನ್ನು ಇಟ್ಟು ಅದರಲ್ಲಿ ಸ್ವಾತಂತ್ರ್ಯ ಯೋಧರ ಸ್ಮಾರಕ ಭವನವನ್ನು ಮಾಡಲಿಕ್ಕೆ ಒಪ್ಪಿಗೆಯನ್ನು ನಾವು ಕೊಟ್ಟಿದ್ವಿ, ठराವ್ ಮಾಡಿ ಒಪ್ಪಿಗೆಯನ್ನು ಕೊಟ್ಟಿದ್ವಿ. ಆದರೆ ಆ ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳು ಗಡಬಡಿಯನ್ನು ಮಾಡಿ ಸರ್ಕಾರ ಇದ್ದಂಥ ಜಾಗವನ್ನು ಸಮಾಜ ಮಂದಿರದ ಉದ್ದೇಶದಿಂದ ಬದಲಾವಣೆಯನ್ನು ಮಾಡಿ ಸಹಾಯಕ ಆಯುಕ್ತರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ವರ್ಗಾವಣೆ ಮಾಡಿದ ಕಾರಣದಿಂದ ನಾವು ನ್ಯಾಯಾಲಯದ ಮೊರೆಯನ್ನು ಹೋಗಬೇಕಾಯಿತು. ಈ ಕಳೆದ ಸುಮಾರು 70 ವರ್ಷಗಳ ಅವಧಿಯ ನಮ್ಮದೇನು ಸುದೀರ್ಘವಾದಂಥ ಕಬ್ಜಾ ಇದೆಯೋ ಅದು ಸಮಾಜ ಮಂದಿರದ ಕಟ್ಟಡ ಇರ್ಬೋದು, ಈಗ ನಾ ಹೇಳಿದ ಹಾಗೆ ಶೌಚಾಲಯನೋ ಬಾವಿನೋ ಗಟಾರ ಕಂಪೌಂಡು ಎಲ್ಲ ಇರತಕ್ಕಂಥ ಫೋಟೋ ಎಲ್ಲವನ್ನೂ ಇಟ್ಟು ನಾವು ಧಾರವಾಡದ ಉಚ್ಚ ನ್ಯಾಯಾಲಯದಲ್ಲಿ ನಾವು ಆ ವಿಷಯವನ್ನು ಇಟ್ಟು ತಂದಾಗ ನಮಗೆ ಪಟ್ಟಣ ಪಂಚಾಯಿತಿಯವರಿಗೆ ಆವಾಗ ತಡೆ ಆಜ್ಞೆ ನಮ್ಗೆ ಸಿಕ್ಕಿದೆ, ಸ್ಟೇ ಕೊಟ್ಟಿದೆ ಸರ್ಕಾರ. ಕನ್ನಡ ಸಂಸ್ಕೃತಿ ಇಲಾಖೆಗೆ ಕೊಟ್ಟಿದ್ದ ತಪ್ಪು ಪಟ್ಟಣ ಪಂಚಾಯತ್ ಕಬ್ಜಾದಲ್ಲಿ ಇದೆ ಅನ್ನೋದನ್ನು ಕೋರ್ಟ್ ಒಪ್ಕೊಂಡಿದೆ. ಆ ಹಂತದಕ್ಕಿಂತ ಹಿಂದೆ, ಯಾಕಂದರೆ ಪ್ರತಿಯೊಂದು ದಾಖಲೆಗಳು ಬಹುತೇಕ ನಾವು ಸಾಧ್ಯವಾದಷ್ಟು ಇಟ್ಟಿವಿ. ಯಾಕಂದರೆ ಇಡೀ ಸೆಟ್ನ ನಿಮಗೆ ಕೊಟ್ಟರೆ ನೀವು ಒಂದು ವಾರಗಟ್ಟಲೆ ಕೂತ್ಕೊಂಡು ಪಾರ್ಟಿಯ ಸರ್ಕಾರ ರಾಜ್ಯದಲ್ಲಿ ಇತ್ತು, ಅದು ಬೇರೆ ಪ್ರಶ್ನೆ. ಯಾವ ಸರ್ಕಾರ ಇದ್ದರೂ ಸರ್ಕಾರಿ ಆಸ್ತಿಯನ್ನು ಉಳಿಸೋದು ಸರ್ಕಾರದ ಅಧಿಕಾರಿಗಳ ಕರ್ತವ್ಯ. ಅದೇ ಪ್ರಕಾರ 1954ರಲ್ಲಿ ಮಂಜೂರಿಯನ್ನು ಏನು ಕೊಟ್ಟಿದ್ರು ವಾಚನಾಲಯ ಹಾಗೂ ಗ್ರಾಮ ಕೈಗಾರಿಕೆ, ಆ ಎರಡೂ ಉದ್ದೇಶ ಅಲ್ಲಿ ಸಫಲ ಆಗಿಲ್ಲ. ಮತ್ತು ಅವತ್ತಿಂದ ಇವತ್ತಿನವರೆಗೂ ಅವರು ಕಬ್ಜಾ ಇಲ್ಲ. ಇದು ಪಟ್ಟಣ ಪಂಚಾಯತ್ ಸಿದ್ದಾಪುರದಲ್ಲಿ ಕಬ್ಜಾದಲ್ಲಿದೆ. ಸ್ಥಳ ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ನಾ ಹೇಳಿರ್ತಕ್ಕಂಥ ಎಲ್ಲ ಕಟ್ಟಡ ಪ್ರಾಪರ್ಟಿಗಳು ಪಟ್ಟಣ ಪಂಚಾಯತ್ ಸಿದ್ದಾಪುರದ ಪ್ರಾಪರ್ಟಿ ಲಿಸ್ಟ್ನಲ್ಲೂ ಇದೆ. ಮತ್ತು ಅಲ್ಲಿ ಸ್ಥಳ ಪಂಚನಾಮೆ ಮಾಡಿದಂಥ ಸಂದರ್ಭದಲ್ಲಿ ಇದು ಪಟ್ಟಣ ಪಂಚಾಯತ್ ಕಬ್ಜಾದಲ್ಲಿದೆ, ಕಾಂಗ್ರೆಸ್ನವರು ಇದರ ಬಳಕೆನೇ ಮಾಡಿಲ್ಲ ಇಷ್ಟು ಅವಧಿವರೆಗೆ, ಹಾಗಾಗಿ ಸರ್ಕಾರದ ಹೆಸರಿಗೆ ಇದು ತೆಗೆದುಕೊಳ್ಳಿಕ್ಕೆ ಸೂಕ್ತವಾಗಿದೆ ಹೇಳಿ ತಹಸೀಲ್ದಾರು, AC ಎಲ್ಲವರು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಂಥ ಲಿಖಿತವಾದ ವರದಿಯ ಮುಖಾಂತರ ಸರ್ಕಾರ, ಕರ್ನಾಟಕ ಸರ್ಕಾರ ಹೇಳಿ ಆ ಜಾಗವನ್ನು 2012ರಲ್ಲಿ ಮಾಡಿದರು. ಆ ನಂತರದಲ್ಲಿ ಅವರೇನು ಕನ್ನಡ ಸಂಸ್ಕೃತಿ ಇಲಾಖೆಗೆ ವರ್ಗಾವಣೆ ಮಾಡಿದರು, ನಮ್ಮ ಹೆಸರಿಗೆ ಮಾಡಿದೆ ಅನ್ನೋದನ್ನು. ಯಾಕಂದ್ರೆ ನಮ್ಮ ಬೇಡಿಕೆ ಇತ್ತು ನಮ್ಮ ಹೆಸರಿಗೆ ಮಾಡಬೇಕು ಅಂತ. ಪಟ್ಟಣ ನಮ್ಮದೇ ಪ್ರಾಪರ್ಟಿ ಇದೆ, ನಮ್ಮ ಕಬ್ಜಾ ಕೊಡಬೇಕು ಅದನ್ನು. ಜಾಗ ಕೊಡದೇ ಇದ್ದಾಗ ನಾವು ಕೋರ್ಟಿಗೆ ಹೋಗಿ ಸ್ಟೇಯನ್ನು ತಗೊಂಡಿವಿ. ಇವತ್ತು ಅದು ಚಾಲ್ತಿಯಲ್ಲಿ ಇದೆ, ತಡೆಯಾಗಿ. ಕಾಂಗ್ರೆಸ್ಸಿನವರು ಸದ್ಯ ಏನು ಈಗ ಅಧಿಕಾರದಲ್ಲಿರ್ತಕ್ಕಂಥ ಬ್ಲಾಕ್ ಅಧ್ಯಕ್ಷರು, ಅವ್ರಿಗೆ ಬೇಕಾದಂಥ ವ್ಯಕ್ತಿಗಳು, ಕಳೆದ ಒಂದು 2-3 ವರ್ಷದಿಂದ ಹೈಕೋರ್ಟ್ನಲ್ಲಿ ನಮ್ಮ ಪಟ್ಟಣ ಪಂಚಾಯತ್ ಕಬ್ಜಾ ಇದ್ದಾಗಲೂ ನಮ್ಮನ್ನು ಪಾರ್ಟಿಯನ್ನು ಮಾಡ್ದೇನೆ. ನಾವು ಕಾಂಗ್ರೆಸ್ ಪಾರ್ಟಿ ಯಾಕೆ ಮಾಡಿಲ್ಲ ಅಂತಂದರೆ, ನಾವು ಹೋದಾಗ ಅದು RTCಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹೆಸರಿಗಿತ್ತು ನಾವು ಕೋರ್ಟಿಗೆ ಹೋಗ್ಬೇಕಾದ್ರೆ. ಆಗ ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಜಿಲ್ಲಾಧಿಕಾರಿ, AC, tahsildar ಮೇಲೆ ನಾವು ಕೋರ್ಟಿಗೆ ಹೋಗಿದ್ವಿ. ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳನ್ನು ಕೊಟ್ಟು ನಮ್ಮದೇ ಕಬ್ಜಾ ಇದೆ ಅನ್ನೋ ನಂತರದಲ್ಲಿ ಕೋರ್ಟು ನಮಗೆ ತಡೆಯಾಜ್ಞೆ ಕೊಟ್ಟಿತ್ತು. ಆದರೆ ಕಾಂಗ್ರೆಸ್ನವರು ಹೋಗಬೇಕಾದ್ರೆ ಪಟ್ಟಣ ಪಂಚಾಯತ್ ಕಬ್ಜಾ ಇದ್ದಾಗ ನಮ್ಮನ್ನು ಪಾರ್ಟಿಯನ್ನು ಮಾಡಬೇಕಾಗಿತ್ತು. ಅವ್ರು ನಮ್ಮ ಪಾರ್ಟಿಯನ್ನು ಮಾಡ್ದೇನೆ ಕನ್ನಡ ಸಂಸ್ಕೃತಿ ಇಲಾಖೆ ಇದೇ AC, DC, ತಹಸೀಲ್ದಾರನ್ನ ಪಾರ್ಟಿಯನ್ನು ಮಾಡಿದರು. ಕೋರ್ಟ್ನಲ್ಲಿ ದಾಖಲಾತಿಯನ್ನು ಪೂರೈಸಬೇಕಾದ್ರೆ ಆಡಳಿತ ಪಾರ್ಟಿಯವರ ಒತ್ತಡಕ್ಕೋ ಏನೋ ಕಂದಾಯ ಇಲಾಖೆಯಲ್ಲಿರ್ತಕ್ಕಂಥ ದಾಖಲಾತಿಗಳು ನಮ್ಮಲ್ಲಿ ಲಭ್ಯವಿಲ್ಲ. ಅಂದ್ರೆ ಆ ಭೂಮಿಯನ್ನು ಯಾವ ರೀತಿ ಸ್ವಾಧೀನ ತಗೊಂಡ್ರು ಅನ್ನುವಂಥ ಏನು ಫೈಲ್ ಇತ್ತು, ಆ ಫೈಲೇ ಇಲ್ಲ ಹೇಳಿ ಅವರು ಸರ್ಟಿಫಿಕೇಟನ್ನು ಕೊಟ್ಬಿಟ್ಟಿದ್ದಾರೆ ಕಂದಾಯ ಇಲಾಖೆ. ನಮ್ಮ ಹತ್ರ ಆ DC ಹೇಗೆ ವರ್ಗಾವಣೆ ಮಾಡಿದ್ರು ಅನ್ನೋ ದಾಖಲೆ ಇಲ್ಲ ಅಂತ ಕೋರ್ಟಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಕೋರ್ಟಿಗೆ.
ಸುಳ್ಳು ಮಾಹಿತಿಯನ್ನು ಕೊಟ್ಟು ನಮಗೆ ಗೊತ್ತಿಲ್ಲದ ಹಾಗೆ ಅಲ್ಲಿ ಜಜ್ಮೆಂಟ್ ಆಯಿತು, ದಾಖಲೆನೇ ಇಲ್ಲ ಮಾಡಿದ್ದು. ಅಂದರೆ ಅವ್ರಿಗೆ ಅವರ ಹೆಸರನ್ನ ದಾಖಲೆ ಮಾಡಬೇಕು ಹೇಳಿ, ಆದ್ರೆ ಬರಿಬೇಕಾದ್ರೆ ಜಡ್ಜು 4-5 ಪಾಯಿಂಟ್ಗಳನ್ನು ಹಾಕಿದ್ರಾಗ 3 ಮತ್ತು 4ನೇ ಪಾಯಿಂಟ್ನಲ್ಲಿ ಅವ್ರು ತೋರಿಸಿದ್ದಾರೆ. ಏನು ಅವರ ಹೆಸರು ಬರಬೇಕು ಅಂತ ಇರೋದಕ್ಕೆ ಸರಿಯಾದ ದಾಖಲೆಗಳನ್ನು ಅಂದ್ರೆ ಪೂರೈಸದೆ ಇರೋದ್ರಿಂದ ಕೊಡ್ತಾ ಇದ್ದಿ ಬಿಟ್ಟರೆ ಸರ್ಕಾರ ಈಗಲೂ ಪ್ರೊಸೀಜರನ್ನು ಮಾಡಿ ತಗೊಳ್ಳಿಕ್ಕೆ ಹಕ್ಕಿದೆ ಅಂತ ಸರ್ಕಾರಕ್ಕೆ ಮತ್ತದನ್ನು ಭೂ ಸ್ವಾಧೀನ ಅವ್ರನ್ನ ಸ್ವಾಧೀನಕ್ಕೆ ತಗೊಳ್ಳಿಕ್ಕೆ ಈಗಲೂ ಹಕ್ಕಿದೆ. ಆದ್ರೆ ಪ್ರೊಸೀಜರ್ ಪ್ರಕಾರ ಮಾಡಿ ಅಂತ, ಪ್ರೊಸೀಜರ್ ಬಿಟ್ಟು ಮಾಡಬೇಡ್ರಿ, ಪ್ರೊಸೀಜರ್ ಪ್ರಕಾರ ಮಾಡಿ. ಯಾಕಂದ್ರೆ ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಅಂತ ಮಾಡಿದ್ರು RTCಯಲ್ಲಿ, ಅದ್ರ ಮೇಲೆ ಅವ್ರು ಹೋಗಿದ್ರು. ಅವರಿಗೆ ನೀವು ನೋಟಿಸ್ ಕೊಟ್ಟಿಲ್ಲ, ಅವ್ರಿಗೆ ನೋಟಿಸ್ ಕೊಟ್ಟು ನೀವು ವಾಪಸ್ ತಗೊಳ್ಬೇಕಾಗಿತ್ತು ಅವ್ರ ಹೇಳಿಕೆಯನ್ನ ಅಂತ ಅವ್ರ ವಿಚಾರ. ಆದರೆ ಆವಾಗಿರ್ತಕ್ಕಂಥ ತಹಸೀಲ್ದಾರು, AC, DCಗಳು ಏನು ಹೇಳಿದ್ದಾರೆ ಅಂತಂದರೆ, ಕಾಂಗ್ರೆಸ್ ಪಾರ್ಟಿ ಅನ್ನೋದು ಆವಾಗೇನು ರಾಷ್ಟ್ರೀಯ ಕಾಂಗ್ರೆಸ್ ಇತ್ತು, ಅದು ಸಾಕಷ್ಟು ಸಲ ಒಡೆದೋಗಿದೆ ಪಾರ್ಟಿ, ಸಾಕಷ್ಟು ಸಲ ಒಡೆದು ಅದು ತೃಣಮೂಲ ಕಾಂಗ್ರೆಸ್ ಇರ್ಬೋದು, NCPನೋ ಏನೋ ಒಂದು ಶರದ್ ಪವಾರ್ದವ್ರದ್ದು ಇರ್ಬೋದು, ಇವರು ಆಂಧ್ರದಲ್ಲಿ ಏನೋ ರಾಜಶೇಖರ್ ರೆಡ್ಡಿ ಅವ್ರದ್ದು YSR Congress ಇರ್ಬೋದು, ಅದ್ರೊಳಗೂ ಸಹ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಂಥ ಸಂದರ್ಭದಲ್ಲಿ ಬಹುತೇಕ 1967ರ ಎಡಬಲದಲ್ಲಿ ಇರಬಹುದು, ನನಗೆ ಸ್ಪಷ್ಟವಾದ ಡೇಟ್ ಗೊತ್ತಿಲ್ಲ, ಯಾಕಂದ್ರೆ ನಾವು ಭಾಳ ನಮ್ಮ ತಿಳುವಳಿಕೆಗೆ ಮೀರಿದ ಅವಧಿಯಲ್ಲಿ ಆಗಿದೆ.
YSR Congress.
ಆ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ರಾಷ್ಟ್ರೀಯ ಕಾಂಗ್ರೆಸ್ಸಿನವರು ಇಂದಿರಾ ಗಾಂಧಿಯವ್ರನ್ನ ಪ್ರಾಬಲ್ಯ, ಅದು ನೆಹರು ಮನೆತನ ಅನ್ನೋದು, ಗಾಂಧಿ ಹೆಸರು ಇದೆ ಅನ್ನೋದಕ್ಕೂ ಆ ಪ್ರಾಬಲ್ಯದಿಂದ ಅವರೇ ಮುಂದೆ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಮತ್ತೆ ಉಳ್ಕೊಂಡಿತ್ತು. ಈಗಿರೋದು ರಾಷ್ಟ್ರೀಯ ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ I party, ಆಕಳು ಕರು ಚಿಹ್ನೆಯಿಂದಲ್ಲ, ಹಸ್ತದ ಚಿಹ್ನೆ ಅದು. ಹಾಗಾಗಿ ಇವೆಲ್ಲ ವಿಚಾರಗಳನ್ನು ಇಟ್ಕೊಂಡು ನೋಟಿಸನ್ನು ಯಾರಿಗೆ ಕೊಡೋದು ಹೇಳಿ ಸಮಾಜ ಮಂದಿರಕ್ಕೆ ಪಂಚನಾಮೆಯನ್ನು ಮಾಡಿ ನೋಟಿಸನ್ನು ಅಣಿಸೋದ್ರ ಮುಖಾಂತರ ದಾಖಲಾತಿಗಳನ್ನು ಮಾಡಿದ್ದಾರೆ. ಆದರೆ ಇವರು ಕೋರ್ಟ್ ಮುಂದೆ ಅದನ್ನು ಪೂರೈಕೆಯನ್ನು ತಹಸೀಲ್ದಾರೋ AC ಅಥವಾ ಜಿಲ್ಲಾಧಿಕಾರಿಗಳು ಯಾರು ಪಾರ್ಟಿ ಇದ್ರೋ ಅವರು ಪೂರೈಕೆಯನ್ನು ಮಾಡಿಲ್ಲ. ಜೊತೆಗೆ ನಮ್ಮ ಹತ್ರ ದಾಖಲೆಗಳು ಇಲ್ಲ ಅನ್ನುವಂಥ ಹೆಸರನ್ನು ಕೊಟ್ಟಿದ್ದರು. ಆ ನಂತರದಲ್ಲಿ ನಮಗೆ ಗೊತ್ತಾದ ನಂತರದಲ್ಲಿ ಮತ್ತೆ ನಾವು ಡಬಲ್ ಬೆಂಚಿನಲ್ಲಿ ಆ ವಿಷಯದಲ್ಲಿ ನಾವು ಕಾಂಗ್ರೆಸ್ ಪಾರ್ಟಿಯನ್ನು ಮಾಡಿ, ಕಾಂಗ್ರೆಸ್ ಪಾರ್ಟಿಯವರು ನಾವು ಕೋರ್ಟಿಗೆ ಹೋದ್ವಿ. ನಮ್ಮದು ಸ್ಟೇ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಹೇಗಾಯಿತು ಅಂತ ರೆಕಾರ್ಡ್ ಮಾಡಬೇಕು ಹೇಗಾಯಿತು ಹೇಳಿ. ಹಾಗಾಗಿ 2023ರ ಆದೇಶ ವಿಚಾರಣೆಯನ್ನು ಮಾಡಿದ ಕೋರ್ಟು ಸಿಂಗಲ್ ಬೆಂಚಿನಲ್ಲೇ ಮತ್ತು ಅದನ್ನು ನಡೆಸಬೇಕು ಹೇಳಿ ಆದೇಶ ಮಾಡಿದ ದಾಖಲಾತಿಗಳು ನಮ್ಮ ಹತ್ರ ಇದ್ದಾವೆ. ಹಾಗಾಗಿ ಇವತ್ತಿಗೂ ಅವ್ರ ಹೆಸರನ್ನು ದಾಖಲೆ ಮಾಡಲಿಕ್ಕೆ ಯಾಕಾಗಿಲ್ಲ ಅಂದರೆ, ಒಂದು ಕಡೆಗೆ ನಮಗೆ ಸ್ಟೇ ಇದೆ, ಬೇರೆ ಹೆಸರು ಮಾಡೋದಕ್ಕೆ ಯಾರು ಮಾಡಬೇಕೋ ಅಧಿಕಾರಿಗಳ ವಿರುದ್ಧನೇ ಇದೆ, ಬೇರೆ ಹೆಸರಿಗೆ ಮಾಡಬಾರ್ದು, ಪಟ್ಟಣ ಪಂಚಾಯತ್ ಕಬ್ಜಾ ಇದೆ, ಅವ್ರಿಗೆ ಮಾಡಬೇಕು ಹೋಗಿದ್ದು. ಎರಡೂ ಕೇಸುಗಳು ಇವತ್ತು ಧಾರವಾಡದ ಹೈಕೋರ್ಟ್ ಪೀಠದಲ್ಲಿ ನಡೀತಾ ಇದೆ ಸಿಂಗಲ್ ಬೆಂಚ್ನಲ್ಲಿ. ಅದರಿಂದ ಯಾವುದೇ ತೀರ್ಪು ಇನ್ನುವರೆಗೂ ಬಂದಿಲ್ಲ. ಇದು ಇಲ್ಲಿವರೆಗಿನ ಅಂದರೆ ಸಂಕ್ಷಿಪ್ತವಾದ ವಿಚಾರ ಹೇಳಿದ್ದೇನೆ, ಭಾಳ ಉದ್ದ ವಿಚಾರಗಳನ್ನು ತಗೊಂಡು ಹೋದರೂ ಭಾಳ ಉದ್ದನೇ ಆಗುತ್ತದು. ಅದಕ್ಕಾಗಿ ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಹೇಳ್ತಾ ಇದ್ದೇನೆ. ಬಂಧುಗಳೇ, ಒಂದು ವಿಚಾರವನ್ನು ಕಾಂಗ್ರೆಸ್ಸಿನ ಮಿತ್ರರು ಅರ್ಥ ಮಾಡಿಕೊಳ್ಬೇಕು ಅನ್ನೋ ವಿಚಾರವನ್ನು, ಒಂದು ವೇಳೆ ಜಾಗದ RTCಯಲ್ಲಿ ಅವ್ರ ಹೆಸರು ಬರಬೇಕು ಆಗಿದ್ದಿದ್ರೂ ಸಹ ಸಿಂಗಲ್ ಬೆಂಚಿನಲ್ಲಿ ಅದು ತೀರ್ಮಾನ ಆಗಬೇಕು. ತೀರ್ಮಾನ ಆಗಿಲ್ಲ, ವಿಚಾರಣೆ ನಡೀತಾ ಇದೆ. ಈಗ ನಮ್ಮ ಕಬ್ಜಾ ಇದೆ ಹೇಳಿ ನಮ್ಗೇನು ಸ್ಟೇ ಕೊಟ್ಟಿದ್ದಾರೋ ಸಮಾಜ ಮಂದಿರವನ್ನು ಬಾಡಿಗೆಗೆ ಕೊಡಲಿಕ್ಕೋ ಅಥವಾ ನಾವು ಉಪಯೋಗ ಮಾಡಿಕೊಳ್ಳಿಕ್ಕೆ ನಮ್ಮ ಕಬ್ಜಾ ಇರೋದ್ರಿಂದ ನಾವು ಈಗಲೂ ಹಕ್ಕುದಾರರು. ಪಟ್ಟಣ ಪಂಚಾಯಿತಿಯವರ ವಿರುದ್ಧ ಯಾವುದೇ ರೀತಿಯ ಕಬ್ಜಾವನ್ನು ಬಿಟ್ಟುಕೊಡಿ ಅಂತ ಯಾವುದೇ ಕೋರ್ಟ್ ಆದೇಶಗಳು ಇವತ್ತಿನವರೆಗೂ ಆಗಿಲ್ಲ. ಅವರು ಒಂದು ವೇಳೆ RTCಯಲ್ಲಿ ಹೆಸರನ್ನು ಸೇರಿಸ್ಕೊಂಡು ಬಂದರೂ ಸಹ ಕಬ್ಜಾ ನಮ್ಮದೇ ಇರೋದ್ರಿಂದ, ಯಾಕಂದ್ರೆ ನಮ್ಮ ಬಿಲ್ಡಿಂಗುಗಳು ನಮ್ಮ ಪ್ರಾಪರ್ಟಿ ನಮ್ಮದೇ ಕಬ್ಜಾ ಇರೋದ್ರಿಂದ ಆ ಕಬ್ಜಾ ಬಿಟ್ಕೊಡಿ ಅಂತ ಹೇಳೋವರೆಗೂ, ಕೋರ್ಟ್ ಹೇಳೋವರೆಗೂ ನಾವು ಬಿಟ್ಕೊಡೋ ಪ್ರಶ್ನೆನೇ ಬರೋದಿಲ್ಲ. ಅದು.